ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿದಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ಮೊದಲನೇ ಪ್ರಶ್ನೆ, ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿಜ್ಞಾನಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಇರುತ್ತವೆ. ಬನ್ನಿ ಮೊದಲ ಪ್ರಶ್ನೆ ನೋಡೋಣ. ಕೆಳಗಿನ ಯಾವ ಅನಿಲದ ಸೋರಿಕೆಯಿಂದ ಭೋಪಾಲ್ ಗ್ಯಾಸ್ ಟ್ರ್ಯಾಜಡಿ, ಯಾವುದು ಭೋಪಾಲ್ ಗ್ಯಾಸ್ ಟ್ರ್ಯಾಜಡಿ ಅನ್ನುವಂಥದ್ದು ಯಾವ ಒಂದು ಅನಿಲದ ಸೋರಿಕೆಯಿಂದ ಸಂಭವಿಸಿತು ಅಂತ ಪ್ರಶ್ನೆನ ಕೇಳಿದರೆ, ಈ ಒಂದು ಪ್ರಶ್ನೆಯನ್ನು 2016 PC ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದರು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಆಪ್ಷನ್ ಎ ಮಿಥೈಲ್ ಐಸೋಸೈನೈಟ್. ಯಾವುದು? ಮಿಥೈಲ್ ಐಸೋಸೈನೈಟ್ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಸಂಪರ್ಕ ಉಪಗ್ರಹಗಳನ್ನು ಈ ಕೆಳಗಿನ ಯಾವುದಕ್ಕೆ ಉಪಯೋಗಿಸಲಾಗುತ್ತದೆ? ಸೊ ಸಂಪರ್ಕ ಉಪಗ್ರಹಗಳನ್ನು ಯಾವುದಕ್ಕೆ ಉಪಯೋಗಿಸ್ತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಆಪ್ಷನ್ ಡಿ ನೈಸರ್ಗಿಕ ಸಂಪನ್ಮೂಲಗಳ ಬಗ್ಗೆ ಮಾಹಿತಿ ಕೊಡಲು ಮಾತ್ರ. ಯಾವುದಂದರೆ ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿರ್ತದೆ. ಸೊ ವಿದ್ಯಾರ್ಥಿಗಳೇ, ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರುವಂಥ ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೇವೆ. ಸೊ ದಯವಿಟ್ಟು ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಮುಂದಿನ ಪ್ರಶ್ನೆ, ರೆಫ್ರಿಜರೇಟರ್ನಲ್ಲಿ ಆಹಾರ ಕೆಡದೇ ಇರುವುದಕ್ಕೆ ಕಾರಣ ಏನು? ಸೊ ರೆಫ್ರಿಜರೇಟರ್ ನಮ್ಮ ಮನೆಯೆಲ್ಲ ಇರುತ್ತಲ್ಲ, ಫ್ರಿಜ್ಜು ಮತ್ತು ರೆಫ್ರಿಜರೇಟ್ರು. ಸೊ ಅದರಲ್ಲಿರುವ ನಾವು ಆಹಾರನ ಇಡ್ತೀವಿ, ಅದು ಕೆಡದೇ ಇರೋದಕ್ಕೆ ಯಾವುದು ಒಂದು ಕಾರಣ ಅಂತ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಆಪ್ಷನ್ ಎ ಸರಿಯಾದ ಉತ್ತರ ಆಗಿರ್ತದೆ. ಸೊ ಕಡಿಮೆ ತಾಪಮಾನದಲ್ಲಿ ಬ್ಯಾಕ್ಟೀರಿಯಾ ಹಾಗೂ ಮೋಲ್ಡ್ ಜೀವಿಗಳು ನಿಷ್ಕ್ರಿಯವಾಗುತ್ತವೆ. ಯಾವುದಂದರೆ ಕಡಿಮೆ ತಾಪಮಾನದಲ್ಲಿ ಬ್ಯಾಕ್ಟೀರಿಯಾ ಹಾಗೂ ಮೋಲ್ಡ್ ಜೀವಿಗಳು ನಿಷ್ಕ್ರಿಯವಾಗಿರುತ್ತವೆ. ಮುಂದಿನ ಪ್ರಶ್ನೆ, ಇಂಗಾಲದ ಡೈಆಕ್ಸೈಡನ್ನು ಹಸಿರು ಮನೆ ಅನಿಲ ಎಂದು ಏಕೆ ಕರೆಯುತ್ತಾರೆ? ಸೊ ನಾವು ಇಂಗಾಲದ ಡೈಆಕ್ಸೈಡನ್ನು ಹಸಿರು ಮನೆ ಅನಿಲ ಅಂತ ಯಾಕೆ ಕರಿತೀವಿ ಅಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರುತ್ತದೆ. ಅದು ಅತಿ ಕೆಂಪು ವಿಕಿರಣವನ್ನು ಹೀರಿಕೊಳ್ಳುತ್ತದೆ. ಏನು ರೀಸನ್ ಅಂದರೆ ಅದು ಅತಿಯಾದ ಕೆಂಪಾಗಿರುವಂಥ ವಿಕಿರಣಗಳನ್ನು ಹೀರಿಕೊಳ್ಳೋದ್ರಿಂದ ಅದನ್ನು ನಾವು ಹಸಿರು ಮನೆ ಅನಿಲ ಅಂತ ಕರೀತೇವೆ. ಮುಂದಿನ ಪ್ರಶ್ನೆ, ಜಲಜನಕದ ಬಾಂಬ್ ಅಂದರೆ ಹೈಡ್ರೋಜನ್ ಬಾಂಬ್ ಯಾವ ತತ್ವದ ಮೇಲೆ ಆಧಾರಿತವಾಗಿದೆ? ಸೊ ಈ ಒಂದು ಪ್ರಶ್ನೆ 2016 PCಯಲ್ಲಿ ಕೇಳಿದರು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತದೆ ಅಂದರೆ ಆಪ್ಷನ್ ಎ ಒಂದನೇ ಅನಿಯಂತ್ರಿತ ಸಮ್ಮೇಳನ. ಯಾವುದಂದರೆ ಒಂದನೇ ಅನಿಯಂತ್ರಿತ ಸಮ್ಮೇಳನ, ಆ ತತ್ವದ ಮೇಲೆ ಜಲಜನಕದ ಬಾಂಬ್ ಆಧಾರವಾಗಿದೆ. ಮುಂದಿನ ಪ್ರಶ್ನೆ, ವ್ಯಾಟ್ಸನ್ ಮತ್ತು ಕ್ರಿಕ್ ಎಂಬುವರು ಏನನ್ನು ಕಂಡುಹಿಡಿದರು? ಸೊ ನಿಮಗೆಲ್ಲ ಗೊತ್ತಿದೆ, ಸೈನ್ಸಲ್ಲಿ ಇತ್ತೀಚೆಗೆ ತುಂಬಾ ಕ್ವಶನ್ನ ಕೇಳ್ತಾ ಇದ್ದಾರೆ. ಸುಮಾರು ಒಂದು 30ರಿಂದ 35 ಕ್ವಶನ್ಗಳನ್ನು ಈಗಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಸೈನ್ಸ್ ಮತ್ತು ಟೆಕ್ನಾಲಜಿ ಅಂದರೆ ಕೇಳ್ತಾರೆ. ಆದ್ದರಿಂದ ವಿದ್ಯಾರ್ಥಿಗಳು ದಯವಿಟ್ಟು ಸೈನ್ಸ್ ಹಾಗೂ ಟೆಕ್ನಾಲಜಿನ ಜಾಸ್ತಿ ಗಮನ ಕೊಟ್ಟು ಓದಬೇಕಾಗುತ್ತೆ. ಸೊ ವ್ಯಾಟ್ಸನ್ ಮತ್ತು ಕ್ರಿಕ್ ಎಂಬುವರು ಏನನ್ನು ಕಂಡು ಹಿಡಿತಾರೆ ಅಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ UNA ರಚನೆ. ಸೊ UNA ರಚನೆ ಕಂಡುಹಿಡಿದವರು ಯಾರಂದರೆ ವ್ಯಾಟ್ಸನ್ ಮತ್ತು ಕ್ರಿಕ್. ಮುಂದಿನ ಪ್ರಶ್ನೆ, RDX 200 ಅಂದರೆ RDX 200 ಇದು ಏನಂತ ಕೇಳಿದ್ದಾರೆ ಪ್ರಶ್ನೆ. ಸೊ RDX 200 ಎಂಬುದು ಏನಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಸ್ಫೋಟಕ ಆಗಿರುತ್ತೆ. ಸೊ ನೀವೆಲ್ಲ ಕೇಳಿರ್ತೀರ RDX bomb ಅಂತ. ಸೊ ಇದೊಂದು ಸ್ಫೋಟಕ ಆಗಿರ್ತದೆ. ಮುಂದಿನ ಪ್ರಶ್ನೆ, ಓಕೆ, ಅಡುಗೆ ಅನಿಲ LPG liquefied petroleum gas ಅಂತ ಹೇಳ್ತೀವಿ. LPG full liquefied petroleum gas ಅಂತ ಹೇಳ್ತೀವಿ ನಾವು LPG full ಫಾರ್ಮ್ನ. ಸೊ ಈ ಒಂದು LPG ಯಾವುದರ ಮಿಶ್ರಣ ಅಂತ ಪ್ರಶ್ನೆ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಬ್ಯೂಟೇನ್ ಮತ್ತು ಪ್ರೋಪೇನ್ ಆಗಿರುತ್ತೆ. ಯಾವುದಂದರೆ ಬ್ಯೂಟೇನ್ ಮತ್ತು ಪ್ರೋಪೇನ್ ಸರಿಯಾದ ಉತ್ತರ ಆಗಿರ್ತದೆ. ಮುಂದಿನ ಪ್ರಶ್ನೆ, DDT ಎಂಬ ರಾಸಾಯನಿಕವನ್ನು ಯಾವ ರೀತಿಯಲ್ಲಿ ಬಳಸಲಾಗುತ್ತೆ? ಸೊ DDT powder ರೂಪದಲ್ಲಿ ಕೂಡ ಸಿಗುತ್ತೆ ಇದು. ಸೊ ಇದನ್ನು ನಾವು ಯಾವ ರೀತಿಯಲ್ಲಿ ಬಳಸ್ತೀವಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೀಟನಾಶಕ. ಸೊ ಕೀಟನಾಶಕಗಳಿಗಾಗಿ ನಾವು DDT ಪೌಡ್ರನ್ನು ಯೂಸ್ ಮಾಡ್ತೀವಿ. ಮುಂದಿನ ಪ್ರಶ್ನೆ, ಗೃಹ ಬಳಕೆಯ ರೆಫ್ರಿಜರೇಟರ್ಗಳಲ್ಲಿ ಉಪಯೋಗಿಸುವ ಶೀತಕ ಯಾವುದು? ಸೊ ಇವಾಗ ತಾನೇ ನಾವು ರೆಫ್ರಿಜರೇಟರ್ ಬಗ್ಗೆ ಒಂದು ಪ್ರಶ್ನೆ ನೋಡಿದ್ವಿ, ಅದೇ ರೀತಿ ಇನ್ನೊಂದು ಪ್ರಶ್ನೆಯನ್ನು ನೋಡ್ತಾ ಇದ್ದೀವಿ. ಸೊ ರೆಫ್ರಿಜರೇಟರ್ಗಳಲ್ಲಿ ಉಪಯೋಗಿಸುವ ಶೀತಕ ಯಾವುದು ಅಂತ ಪ್ರಶ್ನೆ ಕೇಳಿದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಫ್ರಿಯಾನ್ ಅಂತ ಹೇಳ್ತೀವಿ ನಾವು. ಸೊ ಫ್ರಿಯಾನ್ ಅನ್ನೋದು ಒಂದು ಶೀತಕ, ಅದನ್ನು ನಾವು ಗೃಹ ಬಳಕೆಯ ರೆಫ್ರಿಜರೇಟರ್ಗಳಲ್ಲಿ ಉಪಯೋಗಿಸ್ತೇವೆ. ಮುಂದಿನ ಪ್ರಶ್ನೆ, ರಕ್ತ ಹೆಪ್ಪುಗಟ್ಟಲು ಯಾವ ವಿಟಮಿನ್ನ ಅವಶ್ಯಕತೆ ಇದೆ? ಸೊ ನಮ್ಮ ರಕ್ತ ಹೆಪ್ಪುಗಟ್ಟಲು ಯಾವ ಒಂದು ವಿಟಮಿನ್ನ ಅವಶ್ಯಕತೆ ಇದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರ್ತದೆ ಅಂದರೆ option D vitamin K. So vitamin K ಇಂದ ನಮ್ಮ ರಕ್ತ ಹೆಪ್ಪುಗಟ್ಟಲು ಕಾರಣ ಆಗಿರ್ತದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವುದು ಸಾರಜನಕ ಗೊಬ್ಬರ ಅಲ್ಲ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಸೂಪರ್ ಫಾಸ್ಫೇಟ್ ಆಗಿರ್ತದೆ. ಸೊ ಸೂಪರ್ ಫಾಸ್ಫೇಟ್ ಎನ್ನುವುದು ಸಾರಜನಕದ ಗೊಬ್ಬರ ಅಲ್ಲ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವುದು ಅಣು ಖನಿಜ ಅಂತ ಪ್ರಶ್ನೆ ಕೇಳಿದ್ದಾರೆ. ಈ ಒಂದು ಪ್ರಶ್ನೆ 2014ರ PCಯಲ್ಲಿ ಕೇಳಿದರು. ಅಣು ಖನಿಜ ಈ ಕೆಳಗಿನವುಗಳಲ್ಲಿ ಯಾವುದಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಅಬ್ರಕ. ಅಬ್ರಕ ಅನ್ನುವಂಥದ್ದು ಒಂದು ಅಣು ಖನಿಜ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಉತ್ಖನನ ಸಂದರ್ಭದಲ್ಲಿ ದೊರೆತ ಪುರಾತತ್ವ ಪಳೆಯುಳಿಕೆಗಳನ್ನು ಯಾವ ವಿಧಾನಗಳಿಂದ ವೈಜ್ಞಾನಿಕ ಪರೀಕ್ಷೆಗಳ ಒಳಪಡಿಸಿ ಅವುಗಳ ಕಾಲ ಮತ್ತು ಪ್ರಾಚೀನತೆಯನ್ನು ನಿರ್ಧರಿಸಲಾಗುತ್ತದೆ? ಸೊ ನಾವು ಏನಾದರೂ ಗಣಿಗಾರಿಕೆ ಅಥವಾ ಉತ್ಖನನ ಸಂದರ್ಭದಲ್ಲಿ ನಮಗೆ ಒಂದು ಹಳೆ ಕಾಲದ ಪುರಾತತ್ವ ಪಳೆಯುಳಿಕೆ ವಿಧಾನಗಳು ಎಲ್ಲ ಸಿಗ್ತಾವಲ್ಲ, ಅವುಗಳನ್ನು ನಾವು ಯಾವ ರೀತಿ ಪರೀಕ್ಷೆ ಮಾಡಿ ಅದು ಯಾವ ಕಾಲದ್ದು, ಎಷ್ಟು ಹಿಂದಿನ ವರ್ಷ ಅಂತ ಟೆಸ್ಟ್ ಮಾಡ್ತೀವಲ್ಲ, ಸೊ ಅದೊಂದು ಯಾವುದರ ಮುಖಾಂತರ ಪರೀಕ್ಷೆಯನ್ನು ಮಾಡ್ತಾರಂತ ಪ್ರಶ್ನೆ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರ್ತಂದರೆ ಆಪ್ಷನ್ ಎ ಕಾರ್ಬನ್ 14 ಮತ್ತು ಪೊಟ್ಯಾಸಿಯಂ. ಈ ಒಂದು ಪರೀಕ್ಷೆಗೆ ಒಳಪಡಿಸಿ ಅದರ ಪ್ರಾಚೀನತೆ ಮತ್ತು ಕಾಲನ ನಿರ್ಧರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ರಕ್ತದೊತ್ತಡವನ್ನು ಅಳೆಯುವ ಉಪಕರಣ ಯಾವುದು? ಸೊ ರಕ್ತದೊತ್ತಡ ನಾವು ಇಲ್ಲಿ ಇದನ್ನು BP ಅಂತ ಹೇಳ್ತೀವಿ, ಬ್ಲಡ್ ಪ್ರೆಷರ್. ಸೊ ಇದನ್ನು ನಾವು ಯಾವುದರಿಂದ ಅಳಿತೀವಿ ಅಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಸ್ಪಿಗ್ಮೋಮ್ಯಾನೋಮೀಟರ್. ಸ್ಪಿಗ್ಮೋಮ್ಯಾನೋಮೀಟರಿಂದ ನಾವು BP blood ಪ್ರೆಷರ್ನ ಅಳತೆ ಮಾಡ್ತೀವಿ. ಮುಂದಿನ ಪ್ರಶ್ನೆ, ವಾತಾವರಣದ ತಾಪದ ಬದಲಾವಣೆಗೆ ಅನುಗುಣವಾಗಿ ತಮ್ಮ ದೇಹದ ತಾಪವನ್ನು ಬದಲಾಯಿಸಿಕೊಳ್ಳುವ ಶೀತರಕ್ತ ಪ್ರಾಣಿಗಳ ವರ್ಗವನ್ನು ಏನೆಂದು ಕರೆಯುತ್ತಾರೆ? ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರ್ತದೆ ಅಂದರೆ ಆಪ್ಷನ್ ಬಿ ಪೈಸಿಸ್. ಪೈಸಿಸ್ಗಳು ವಾತಾವರಣಕ್ಕೆ ತಕ್ಕಂತೆ ತಮ್ಮ ದೇಹದ ತಾಪವನ್ನು ಬದಲಾಯಿಸ್ಕೊಳ್ತಾವೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವುದು ಹಾರಬಲ್ಲ ಸಸ್ತನಿಯಾಗಿರುತ್ತೆ? ಸೊ ಹಾರುವಂಥ ಸಸ್ತನಿ ಯಾವುದಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಬಾವಲಿ. ಸೊ ಬಾವಲಿಯನ್ನು ನಾವು ಹಾರಬಲ್ಲ ಸಸ್ತನಿ ಅಂತ ಕರೆಯುತ್ತೇವೆ. ಮುಂದಿನ ಪ್ರಶ್ನೆ, ಬಿದಿರು ಅತ್ಯಂತ ಎತ್ತರದ ಡ್ಯಾಶ್. ಸೊ ಬಿದಿರು ಅನ್ನುವಂಥದ್ದು ಯಾವ ಜಾತಿಗೆ ಸೇರಿದೆ ಅಥವಾ ಬಿದಿರನ್ನು ನಾವು ಹೀಗೆಂದು ಕರೆಯುತ್ತೇವೆ ಅಂತ ತುಂಬ ಸಲ ಪ್ರಶ್ನೆಯನ್ನು ಕೇಳಿದರೆ, ಸೊ ಬಿದಿರು ಅತ್ಯಂತ ಎತ್ತರವಾದ ಏನಾಗಿದೆ ಅಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ. ಸೊ ಬಿದಿರನ್ನು ನಾವು ಹುಲ್ಲು ಅಂತ ಹೇಳ್ತೀವಿ. ಸೊ ನೋಡೋಕೆ ಕಟ್ಟಿಗೆ ರೂಪದಲ್ಲಿರ್ಬೋದು, ಬಟ್ ನಾವು ಬಿದಿರನ್ನು ಹುಲ್ಲು ಅಂತ ಹೇಳ್ತೇವೆ. ಮುಂದಿನ ಪ್ರಶ್ನೆ, ಎಬೋಲಾ ಸೋಂಕು ಯಾವುದರಿಂದ ಉಂಟಾಗುತ್ತೆ? ಸೊ ಎಬೋಲಾ ಎಂಬ ಒಂದು ಸೋಂಕು ಯಾವುದರಿಂದ ಉಂಟಾಗುತ್ತದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರುತ್ತದೆ ಅಂದರೆ ಆಪ್ಷನ್ ಸಿ ವೈರಾಣು. ವೈರಾಣುಗಳಿಂದ ಎಬೋಲಾ ಎಂಬ ಸೋಂಕು ಉಂಟಾಗುತ್ತದೆ. ಕೊನೆಯ ಪ್ರಶ್ನೆ, ಯಾವುದು ಬಣ್ಣವಿಲ್ಲದ ವಾಸನೆ ಇಲ್ಲದ ವಿಷಕಾರಿ ಅನಿಲ ಅಂತ ಪ್ರಶ್ನೆ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ವಿದ್ಯಾರ್ಥಿಗಳು ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ.
ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಚಾನಲಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿ ಸಾಮಾನ್ಯ ಜ್ಞಾನ, ಪ್ರಚಲಿತ ಘಟನೆಗಳು, ಭೂಗೋಳ ವಿಜ್ಞಾನ, ಕರ್ನಾಟಕ ಇತಿಹಾಸ, ಭಾರತ ಸಂವಿಧಾನ, ಸ್ಪರ್ಧಾತ್ಮಕ ಪರೀಕ್ಷೆಗಳ ಎಲ್ಲ ಉಪಯುಕ್ತ ಮಾಹಿತಿ ಹಾಗೂ ಪ್ರಶ್ನೋತ್ತರಗಳನ್ನು ಹಾಕ್ತಾ ಇರ್ತೇವೆ. ಸೊ ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. Thank you.